ಜಾಜಿಕಾಯಿ ಹಾಕ್ಯಾಳ, ಬೆಲ್ಲ ಕೊಬ್ಬರಿ ಹಾಕಿ ಛಜ್ಜಕ್ ಮಾಡ್ಯಾಳ್ರಿ. ಮಗಲಾಗ ಮನ್ಯಾಗ ವಾಸ ಹೊಡ್ಲಿಗತ್ತೇವ, ಅಟ್ಟು ಛಜ್ಜಕ್ಕ ವಾಸ ಹೊಡ್ಯಂಗ ಅಟ್ಟು ಚಂದ ಮಾಡ್ಯಾಳ ಅತ್ತಿದ್ದಕ್ಕಿ.
ಹೌದು.
ಗಂಗಾಳದಾಗ ತಗೊಂಡಾಳಿ ಇನ್ನು ಉಣ್ಬೇಕಂತ ಹೇಳಿ.
ಹೌದು.
ಆರಲ್ರಿ ಅದು ಜಲ್ದ. ಇನ್ ಹ್ಯಾಂಗ ಮಾಡ್ಬೇಕು, ಸಸಿ ಬರ ಯಾಳೆಗೆ ಅಂತ ಹೇಳಿ ಮಗಲಾಗ ಒಂದು ಕುಳಬಾನಿ ಇತ್ತತ್ತ. ಆ ಕುಳಬಾನಿಗೆ ಅದೊಂದು ಛಜ್ಜಕ್ಕದ ಕೈಯಾಗ ತಾಟ ತಗೊಂಡು ಹೋದಳ್ರಿ ಅತ್ತಿದ್ದಕ್ಕಿ.
ಅಲ್ಲಿ ಕೂತು ಉಣ್ಬೇಕಂತ ಹೇಳಿ.
ಹೆಣ್ಮಗಳು ಕುಳಬಾನದೊಳಗಿಂದ ಕುಳ್ಳಿ ಹ್ಯಾಂಗ ತೆಗಿತಾರ, ಒಳಗಿಂದೆಲ್ಲ ಕುಳ ತಕ್ಕೋತಾರ. ನೋಡ್ರಿ ನೀವು ಒಂದು ಮನಿ ಮಾಡ್ದಂಗ ಮಾಡ್ತಾರ, ಸುತ್ತೆಲ್ಲ ಕುಳ್ಳು ಇಡ್ತಾರ, ಕರೆ ಒಳಗಿಂದೆ ತೆಗಿತಾರ ಹೆಣ್ಮಕ್ಳು.
ಹೌದು ಹೌದು.
ಒಳಗ್ ಹೋಗಿ ಅತ್ತಿ ಕೂತಾಳ, ಒಂದು ಪಡದಿ ಬಿಟ್ಟಾಳ.
ಹೌದು.
ಒಳಗ್ ಕೂತ ಛಜ್ಜಕ್ ತಿನ್ಬೇಕತ್ತಾಳ, ಛಜ್ಜಕ್ ಆರಲ್ದು. ಸಸಿ ಬಂದಾಳೆ ಮನಿಗೆ.
ಹೌದು.
ಬಂದು ನೋಡ್ಯಾಳ, ಮೂಗ್ ಹಿಂಗಿ ಮಾಡ್ಕತ್ತಳ, ವಾಸ ಹೊಡ್ಲಿಕತ್ತದಲ್ಲ ಅಂತೇಳಿ.
ಹೌದು.
ಏನ್ರಿ ಆಗ್ಯದ ಮನ್ಯಾಗಂದಳ ಅಕ್ಕಿ.
ಹೌದು.
ಸಸಿಗೆ ಏನಾಗ್ಯದ, ಒಲಿ ಮ್ಯಾಗ ಹಾಲು ಇಟ್ಟಾರ ಕಾಸಲಕ್ಕ ಅಂಗೈಯಟ್ಟು ದಿಪ್ಪ ಕೆನಿ ಬಂದದ.
ಹೌದು.
ಕೆನಿ ತಿನ್ಬೇಕಂತ ಸಸಿ ಯಾರು ಮಾಡ್ಯಾಳ್ರಿ, ಎಲ್ಲ ಕೆನಿ ತಗೊಂಡು ತಾಗ ಹಂಗಳದ ಹಾಕ್ಯಾಳ, ಒಂದು ಮುಟ್ಟಿಗೆ ಸಕ್ಕರೆ ಹಾಕ್ಯಾಳ ಒಳಗ.
ಹೌದು.
ತಿನ್ನೂರ್ದಾಗ ಅತ್ತಿ ಬಂದಳ ಅಂದ್ರೆ ಹ್ಯಾಂಗ ಮಾಡ್ಬೇಕಂತ ಅಕ್ಕಿ ಕುಳಬಾನಿಕೆ ಹೊಂಟಾಳ.
ಹೌದು.
ಕುಳಬಾನಕ ಕೈಯಾಗ ತಾಡ್ ತಗೊಂಡು ಹೋಗಿ ಅದ ಮ್ಯಾಗಿಂದ ಪಡದಿ ತೆಗೆದು ಒಳಗ್ ನೋಡತ್ತಾಳ, ಒಳ ಹತ್ತಿ ಗುಕ್ ಅಂದಳತ್ತ.
ಹೌದು.
ಸುಂದರಮ್ಮ ಈ ಕಡೆ ಹಾಕತ್ರಿ ಅತ್ತಿ ಕೇಳ್ತಾಳ, ಅತ್ತಿ ಬರೇ ಛಜ್ಜಕ್ ತಂದ್ರಿ, ಹಾಲು ಮರ್ತು ಬಂದಿರಿ ಅಂತೇಳಿ ನಿಮ್ಗೆ ಹಾಲು ತಂದಿದಂದಳತ್ತಕ್ಕಿ.
ಹಾ.
ಜಗತ್ತಾದಾಗ ಏನ ಕಲತವ್ರು ಶ್ರೇಷ್ಠ,
ಹೌದು.
ಏನ ರೈತರ ಶ್ರೇಷ್ಠ?
ಹೌದು ಹೌದು.
ಓ ಜರ ಶಾಂತಾರ್ಯವ, ಇದು ಹೆಂಗಾಗ್ತದ ಗೊತ್ತದೇನ್ರಿ?
ನಮ್ರ ಪೆನ್ ಹಚ್ಚೋಲತ್ತಾರ್ರಿ ಅವರು.
ಇರ್ಲಿ, ಇದು ಹೆಂಗಾಗ್ತದ ಕೇಳು.
ಹೆಂಗ್ರಿಪ್ಪ?
ಅತ್ತಿ ಮನೆಗೆ ಸಸಿ ಬಂದಾಳ ನಡ್ಲಿಕ್ಕ.
ಹಾ.
ನೋಡ್ರಿ ನೀವು, ಅತ್ತಿ ಮನ್ಯಾಗ ಬೆರಕಿದ್ದಳ ಅಂದ್ರ ಸಸಿನೂ ಬೆರಕಿನೇ ಬರ್ತಾಳ.
ಹೌದು ಹೌದು.
ಜಗತ್ತಿನ ನೇಮದ.
ಹಾ.
ಅತ್ತಿ ಒಳ್ಳೆಕಿದ್ದಳಂದ್ರ ಸಸಿ ಒಳ್ಳೆಕಿರ್ತಾಳ.
ಹೌದು.
ಒಂದಿನ ಏನೈತ್ರಿ,
ಏನಾಯ್ತ್ರಿಪ್ಪ?
ಅತ್ತಿಗೆ ಛಜ್ಜಕ್ ತಿನ್ನೋದು ಆಸೆ ಆಗ್ಯಾದ.
ಹಾ.
ಅತ್ತಿಗೆ ಏನಾಗ್ಯದ?
ಸಜಕ್ ತಿನ್ನೋದು ಆಸೆ ಆಗ್ಯದ್ರಿಪ್ಪ.
ಛಜ್ಜಕ್ ತಿನ್ನೋದು ಅತ್ತಿಗೆ ಆಸೆ ಆಗ್ಯಾದ. ಸಸಿ ಹೇಳ ಅಕ್ಕಿಗೆ ಅರ್ಧ ಪಾಲ್ ಹೋಗ್ತದ, ಹೆಂಗ್ ಮಾಡುದು?
ಹೌದು.
ಏನಂದ್ಲತ್ತ ಅತ್ತಿದ್ದಕ್ಕಿ, I Sundarabai, ಒಗ್ಯಾಣ ಬಾಳೆ ಅವ ತಂಗಿ ಮನ್ಯಾಗ, ಮತ್ ದಿನ ಇಲ್ಲೇ ಹಬ್ಸಾಕ್ ಹೋಗ್ತಿದಿ, ಇವತ್ತು ಹೊಳಿ ಹೊಳಿ ಹೋಗಿ ಕೆರಿ ಹೋಗಿ ಒಕ್ಕೊಂಡು ಬಾ ನೋಡ ತಂಗಿ ಅಂದಳತ್ತ.
ಏನಂದ್ರಿಪ್ಪ? ಹೌದು.
ಸಸಿ ಅಂದಳತ್ತ, ಎಂದೂ ನಮ್ಮ ಅತ್ತೆ ಅಂದಿಲ್ಲ, ಇಂದ ಹಿಂಗೆ ಯಾಕಂದಳು?
ಹಾ. ಹೌದು.
ಈಕಿಗೆ ಸಂಶಯನೇ.
ಸಂಶಯ ಬತ್ರಿಪ್ಪ.
ಯಾಕಾಗಲಿ ಅತ್ತಿ ಅಂತೇಳಿ ಒಂದು ಬಾದಲಿ ಎಲ್ಲ ಒಗ್ಯಾಣ ತೊಗೊಂಡಳು. ಯಾಕೆ ಕೆರಿ ಹೋಗಲಿಲ್ಲ, ಹೊಳಿ ಹೊಳಿ ಹೋಗ್ಲಿಲ್ರಿ. ಮನಿ ಮಗಲಾಗ ಸ್ವಲ್ಪ ದೂರ ಒಂದು ಹಬಸ ಇತ್ತು, ಹಬಸ ಬಲೆ ಒಗಿಲಿಗತ್ತಿಲಿಕ್ಕಿ ಜಲ್ದ್ ಬರ್ಬೇಕು ಅತ್ತಿ ಅಂದ್ರೆ ಹೂಡ್ಯಾಳತ್ತೆ ತಿಳ್ಕೊಂಡಳಿಕ್ಕಿ.
ಹೌದು.
ಅಕ್ಕಿ ಹೋಗ್ಯಾಳ ನಾಟಿಗೆ ಒಲಿ ಮ್ಯಾಗ ಏನ್ ಮಾಡ್ಯಾಳ, ಛಜ್ಜಕ್ಕ ಕುದಿಸಲಿಕ್ಕೆ ಇಟ್ಟಾಳೆ.
ಹೌದು.
ಎಚ್ಚ ಹಾಕ್ಯಾಳ, ಕಮ್ಮಗ ವಾಸ ಹೊಡಿಬೇಕು ಹಂಗ ಎಲೆಕಾಯಿ ಹಾಕ್ಯಾಳ, ಜಾಜಿಕಾಯಿ ಹಾಕ್ಯಾಳ, ಬೆಲ್ಲ ಕೊಬ್ಬರಿ ಹಾಕಿ ಛಜ್ಜಕ್ಕ ಮಾಡ್ಯಾಳ್ರಿ. ಮಗಲಾಗ ಮನ್ಯಾಗ ವಾಸ ಹೊಡ್ಲಿಗತ್ತೇವ, ಅಟ್ಟು ಛಜ್ಜಕ್ಕ ವಾಸ ಹೊಡ್ಯಂಗ ಅಟ್ಟು ಚಂದ ಮಾಡ್ಯಾಳ ಅತ್ತಿದ್ದಕ್ಕಿ.
ಹೌದು.
ಗಂಗಾಳದಾಗ ತಗೊಂಡಾಳಿ ಇನ್ನು ಉಣ್ಬೇಕಂತ ಹೇಳಿ.
ಹೌದು.
ಆರಲ್ರಿ ಅದು ಜಲ್ದ. ಇನ್ ಹ್ಯಾಂಗ ಮಾಡ್ಬೇಕು, ಸಸಿ ಬರ ಯಾಳೆಗೆ ಅಂತ ಹೇಳಿ ಮಗಲಾಗ ಒಂದು ಕುಳಬಾನಿ ಇತ್ತತ್ತ. ಆ ಕುಳಬಾನಿಗೆ ಅದೊಂದು ಛಜ್ಜಕ್ಕದ ಕೈಯಾಗ ತಾಟ ತಗೊಂಡು ಹೋದಳ್ರಿ ಅತ್ತಿದ್ದಕ್ಕಿ.
ಅಲ್ಲಿ ಕೂತು ಉಣ್ಬೇಕಂತ ಹೇಳಿ.
ಹೆಣ್ಮಗಳು ಕುಳಬಾನದೊಳಗಿಂದ ಕುಳ್ಳಿ ಹ್ಯಾಂಗ ತೆಗಿತಾರ, ಒಳಗಿಂದೆಲ್ಲ ಕುಳ ತಕ್ಕೋತಾರ. ನೋಡ್ರಿ, ನೀವು ಒಂದು ಮನಿ ಮಾಡ್ದಂಗ ಮಾಡ್ತಾರ, ಸುತ್ತೆಲ್ಲ ಕುಳ್ಳು ಇಡ್ತಾರ, ಕರೆ ಒಳಗಿಂದೇ ತೆಗಿತಾರ ಹೆಣ್ಮಕ್ಳು.
ಹೌದು ಹೌದು.
ಒಳಗ್ ಹೋಗಿ ಅತ್ತಿ ಕೂತಾಳ, ಒಂದು ಪಡದಿ ಬಿಟ್ಟಾಳ.
ಹೌದು.
ಒಳಗ್ ಕೂತು ಛಜ್ಜಕ್ ತಿನ್ಬೇಕತ್ತಾಳ, ಛಜ್ಜಕ್ ಆರಲ್ದು. ಸಸಿ ಬಂದಾಳೆ ಮನೆಗೆ.
ಹೌದು.
ಬಂದು ನೋಡ್ಯಾಳ, ಮೂಗ್ ಹಿಂಗಿ ಮಾಡ್ಕತ್ತಳ, ವಾಸ ಹೊಡ್ಲಿಕತ್ತದಲ್ಲ ಅಂತೇಳಿ.
ಹೌದು.
ಏನ್ರಿ ಆಗ್ಯದ ಮನ್ಯಾಗಂದಳ ಅಕ್ಕಿ.
ಹೌದು.
ಸಸಿಗೆ ಏನಾಗ್ಯದ, ಒಲಿ ಮ್ಯಾಗ ಹಾಲು ಇಟ್ಟಾರ ಕಾಸಲಕ್ಕ ಅಂಗೈಯಟ್ಟು ದಿಪ್ಪ ಕೆನಿ ಬಂದದ.
ಹೌದು.
ಕೆನಿ ತಿನ್ಬೇಕಂತ ಸಸಿ ಯಾರು ಮಾಡ್ಯಾಳ್ರಿ, ಎಲ್ಲ ಕೆನಿ ತಗೊಂಡು ತಾಗ ಹಂಗಳದ ಹಾಕ್ಯಾಳ, ಒಂದು ಮುಟ್ಟಿಗೆ ಸಕ್ಕರೆ ಹಾಕ್ಯಾಳ ಒಳಗ.
ಹೌದು.
ತಿನ್ನೂರ್ದಾಗ ಹತ್ತಿ ಬಂದಳ ಅಂದ್ರೆ ಹ್ಯಾಂಗ ಮಾಡ್ಬೇಕಂತ ಅಕ್ಕಿ ಕುಳಬಾನಿಕೆ ಹೊಂಟಾಳ.
ಹೌದು.
ಕುಳಬಾನಕ ಕೈಯಾಗ ತಾಡ್ ತಗೊಂಡು ಹೋಗಿ ಅದ ಮ್ಯಾಗಿನ ಪಡದಿ ತೆಗೆದು ಒಳಗ್ ನೋಡತ್ತಾಳ, ಒಳ ಹತ್ತಿ ಗುಕ್ ಅಂದಳತ್ತ.
ಹೌದು.
ಸುಂದ್ರಮ್ಮ ಈ ಕಡೆ ಹಾಕತ್ರಿ, ಹತ್ತಿ ಕೇಳ್ತಾಳ, ಅತ್ತಿ ಬರೇ ಛಜ್ಜಕ್ ತಂದ್ರಿ, ಹಾಲು ಮರ್ತು ಬಂದ್ರಿ ಅಂತೇಳಿ ನಿಮ್ಗೆ ಹಾಲು ತಂದಿದಂದಳತ್ತಕ್ಕಿ.
ಹಾ.
ಯಾವಗಳ ನೀವು ಬಹಳ ಒಳ್ಳೆಯವ್ರಿದ್ರಿ, ನೀವು ಸಮಾಧಾನದಿಂದ ವಿಷಯ ಕೇಳ್ರಿ.
ಹೌದು.
ಒಂದ ಜಗತ್ತದಾಗ ಕಲತವ್ರು ದೊಡ್ಡವರು, ಏನ ಕಲೀಲಾರ್ದ ರೈತರು ದೊಡ್ಡವರು ಅಂತೇಳಿ ವಿಷಯ ನಡೆದ.
ಹೌದು. ನಡ್ದದ್ರಿಪ್ಪ.
ಸತ್ಯಪ್ಪ ಕಾಕ ಅವ್ರು ವಿಷಯ ಹಿಡಿದ್ರು.
ಯಾವದ್ರಿಪ್ಪ?
ನಾವೆಲ್ಲ ರೈತರ ಮಕ್ಕಳಿದ್ದೆವು, ದೇಶದ ಬೆನ್ನೆಲುವ ರೈತದಾನ, ರೈತನ ಪಾಲ ನನಗಿರ್ಲಿ ಅಂದ್ರ ಅವರು.
ಹೌದು. ಹೌದು ಹೌದು.
ಹೌದಲ್ರಿ?
ಹೌದು.
ಒಂದು ಮಾತು ಮಾತಾಡಿದ್ರು, ಕೋಟಿ ವಿದ್ಯೆ ಇದ್ದರು ಮೇಟಿ ಕೆಳಗತ್ತ ಹೇಳಿದ್ರು ಅವರು.
ಏನತ್ತ? ಹೌದು.
ಏನಂದ್ರು? ಕೋಟಿ ವಿದ್ಯೆ ಇದ್ದರು ಮೇಟಿ ಕೆಳಗತ್ತ ಹೇಳ್ತಾರ.
ಗಪ್ರಿಪ್ಪ. ಹೌದು.
ಅದಕ್ಕ ಅನುಭವದಿಂದ ವಿಷಯಗಳನ್ನ ಪ್ರತಿಪಾದನೆ ಮಾಡ್ಕೋತ ಹೇಳಿದ್ರು.
ಹೌದು.
ಜಗತ್ತ ನಡೀತದ ರೈತರದಿಂದ ನಡೀತದ ಅಂತ ಹೇಳಿದ್ರು.
ಹೌದು.
ಸತ್ಯಪ್ಪ ಕಾಕ, ನಿನಗ ನಾವೊಂದು ಮಾತು ಕೇಳ್ತ.
ಏನತ್ತ?
ಮಹಾತ್ಮರೇ ಹೇಳ್ಯಾರ,
ಏನತ್ರಿಪ್ಪ?
ವಿದ್ಯೆ ಇದ್ದವನ ಮುಖವು ಮುದ್ದು ಬಂದಂತೆ, ವಿದ್ಯೆ ಇಲ್ಲದವನ ಮುಖವು ಹಾಳೂರ ಹದ್ದಿನಂತೆ ಸರ್ವಜ್ಞ ಅಂತೇಳಿ.
ಹೌದು. ಹೌದು.
ಏನ ನಿಂದ ಕರೆಯೋ ಏನ ನಂದ ಕರೆಯೋ?
ವಿದ್ಯೆ ಇಲ್ಲದವ, ವಿದ್ಯೆ ಇದ್ದವನ ಮುಖವು ಮುತ್ತು ಬಂದಂತೆ,
ಹೌದು.
ವಿದ್ಯೆ ಇಲ್ಲದವನ ಮುಖ ಹಾಳೂರ ಹದ್ದಿನಂತೆ ಅಂತ ಹೇಳ್ತಾರ. ಜಗತ್ತದಾಗ ಶಿಕ್ಷಣ ಅನ್ನೋದು ಬಹಳ ದೊಡ್ಡದದ.
ಹೌದು.
ಜಗತ್ತದಾಗ
ಶಿಕ್ಷಣ ಅನ್ನೋದು ಬಹಳ ದೊಡ್ಡದದ.
ಯಾರದವರು ದೊಡ್ಡವರು. ಇನ್ನೊಂದು ಮಾತು ಕೇಳ್ತ, ರೈತರು ಬೆನ್ನೆಲುವ ಜಗತ್ತದಾಗ ರೈತರ ಬೆನ್ನೆಲುಬು ಹಾರತ್ ಹೇಳದಿ, ರೈತರದಿಂದ ಜಗತ್ತು ನಡೆದದ ಹೇಳದಿ.
ಏನ್ರಿಪ್ಪ? ಹೌದು. ಹೌದು.
ಇದೇ ಮಣ್ಣಿನೊಳಗ ಹುಟ್ಟಿದಂತ ಮಕ್ಕಳು ಸಾಲಿ ಕಲಿತು ವಿದ್ಯಾವಂತರಾಗಿ ನೌಕರಿಗೆ ಹೋಗ್ಯಾರ. ಬೌಂಡ್ರಿ ಮ್ಯಾಗ ನಮಗ ನಿಮಗ ಸಂರಕ್ಷಣೆ ಮಾಡ್ಲಿಕ್ಕಾಲಾಗ ಯಾರು ವೀರ ಯೋಧರು, ವೀರ ಯೋಧರು ಹೋಗ್ಯಾರ ಇಲ್ಲ?
ಹೌದು. ಹೋಗ್ಯಾರಪ್ಪ.
ಎದುರಾಳಿನ ಬಂದೂಕಿನ ಗುಂಡ ತಮ್ಮ ಎದೆಗೆ ಬಡ್ಕೊಂಡಾರ,
ಹೌದು.
ವೀರ ಮರಣ ಪಡ್ಕೊಂಡಾರ.
ಹೌದು.
ನೌಕರಿಗೆ ಹೋದವ್ರು ಯಾವ್ದಾರ ಅವರು?
ಹೌದು.
ಅವರು ಭಾರತದ ಬೌಂಡ್ರಿ ಮ್ಯಾಗ ಆಧಾರ, ಸಂರಕ್ಷಣಕ್ಕೆ ಆಧಾರ ಅಂತೇಳಿ ನಾವು ನೀವು ಸುಖಿ ಇದ್ದೆವು, ಏನ್ ಅವ್ರು ಅಲ್ಲಿ ಮಕ್ಕೊಂಡಾರ ಅಂತೇಳಿ ಸುಖಿ ಇದ್ದೆವು? ಹೋರಿ ನೋಡ, ನೀವು ಸಾಲೆ ಕಲ್ತಿಲ್ಲ, ಹೆಬ್ಬಟ್ಟಿನವರೇ ಇದ್ರಿ, ನಿಮ್ ಕೈಯಾಗ ಗನ್ನ ಕೊಡ್ತಾರೆ ನೋಡುನು.
ಹೌದು.
ಕಲತವ್ರು ಬೇಕು.
ಹೌದ್ರಪ್ಪ.
ನೌಕರಿಗೆ ಹೋಗಬೇಕಂದ್ರ ಕಲತವ್ರು ಬೇಕು, ಶಿಕ್ಷಣ ಮಾಡಬೇಕು, ಪ್ರಶಿಕ್ಷಣ ಪಡ್ಕೋಬೇಕು.
ಹೌದು.
ಅಟ್ಟೆ ಅಲ್ಲ, ಅವರ ಪುಣ್ಯದಿಂದ ಕಣ್ಣಾಗ ಎಣ್ಣೆ ಹಾಕೊಂಡು ಭಾರತದ ಬೌಂಡ್ರಿ ಮ್ಯಾಗ ನಮಗ ನಿಮಗ ರಕ್ಷಣೆ ಕೊಡ್ಲಿಕ್ಕ ಕೈಯಾಗ ಸ್ಟೇಗ್ ಹನ್ನ ತಗೊಂಡು ಕೌಲುಗಾರ ಆಗಿ ನಿತ್ತಾರ ಬಂಧುಗಳೇ. ಅವರ ಪುಣ್ಯದಿಂದ ನಾವು ಒಂದು ರೊಟ್ಟಿ ಸುಖದಿಂದ ಉಳ್ಳಗತ್ತಿದೇವಂದ್ರ ಅವರಿಗೆ ಬೆನ್ನೆಲುವ ಅನ್ಬೇಕು ಏನ ಇಲ್ಲೋ?
ಅನ್ಬೇಕ್ರಪ್ಪ.
ಅವ್ರಿಗೆ ಕೇಳೋಣಲ್ಲ, ನೀ ಯಾಕೆ ಹೇಳ್ತಿ?
ಹಾ.
ಅವ್ರೇ ಅಂದಾರಲ್ಲ, ರೈತರೇ ಬೆನ್ನೆಲುವು ಅಂದಾರ ಅವರು.
ಹೇಳ್ತಾರವರು.
ಜಗತ್ತದಾಗ ಭೂಮಿ ತಲೆ ಮ್ಯಾಗ ಎರಡು ರತ್ನಗಳದಾವ ಅಂತ ಹೇಳ್ಯಾರ.
ಹೌದು.
ಒಂದು ರೈತ, ಇನ್ನೊಬ್ಬ ದೇಶ ಕಾಯುವಂತ ವೀರ ಯೋಧ.
ಹೌದು.
ರೈತ ಸಾಲಿ ಕಲ್ತಿಲ್ಲ ಅನ್ನ ಹಾಕ್ತಾನ, ವೀರ ಯೋಧ ಸಾಲಿ ಕಲ್ತ ನೌಕರಿ ಹೋಗ್ಯಾನ, ನಮಗೆ ರಕ್ಷಣೆ ಮಾಡ್ಯಾನ.
ಹೌದು.
ತಕಡಿ ತೂಕ ಸೌನಾಗಿ ನಡಿಬೇಕು.
ಹೌದು.
ಈಗ ನಾವೊಂದು ಮಾತ ಕೇಳ್ತ,
ಏನ್ರಿಪ್ಪ?
ಈಗ ನೀವು ರೈತರಿದ್ದೀರಿ, ಹೌದಿಲ್ಲ?
ಹೌದು. ಹೌದು.
ಹೆಬ್ಬಳಟ್ಟಿ ದಾಟಿನ ಬೆಂಗಳೂರಿಗೆ ಹೋಗ್ಬೇಕಾಗ್ಯದ, ಹೌದಿಲ್ಲ?
ಹಾ. ಹೌದು.
ಬೆಂಗಳೂರದಾಗ ಬೀಗರದಾರ, ಒಂದ ಓಣಿ ಒಳಗ ಒಂದು ನಗರದಾಗ ಒಂದು ಚೌಕದಾಗ ಬೀಗರ ಮನಿ ಅದ.
ಅದರಿಪ್ಪ.
ಅಕಸ್ಮಾತ್ ಆಗಿ ನಿನಗ ಟಪಾಲ ಬಂದದ ಬಾ ಅಂತ ಹೇಳಿ, ಅಥವಾ ಒಂದು ಫೋನ್ ಬಂದದ ಹಲೋ ಅಂದಿದಿ.
ಹೌದು. ಹೌದು.
ಬೆಂಗಳೂರಿಗೆ ಹೋಗಿ ಅವನ ಮನೆಗೆ ಹೋಗಬೇಕು, ಅವನ ಮನಿ ನಿನಗ ತಲುಪಬೇಕಂದ್ರ ನೀ ಅಂತೂ ಸಾಲಿ ಕಲಿತಿಲ್ಲ, ಏಸು ಮಂದಿ ಕೇಳಿ ಹೋತ್ಯಪ್ಪ.
ಆ ಇದೇ ಬಸ್ ಹಿಡಿಬೇಕು, ಇದೇ ರೈಲ್ವೆ ಹಿಡಿಬೇಕು. ಏನ ಕಣ್ಣು ಮುಚ್ಕೊಂಡು ಡೈರೆಕ್ಟ್ ಇರ್ಲಿಕ್ಕೆ ಬರ್ತದ? ಬರುದಿಲ್ಲ, ಕಲಿಬೇಕಾಗತ್ತದ. ಒಂದು ಏನಿಲ್ಲ ಅಂದ್ರೆ ಬೆಂಗಳೂರಿಗೆ ಹೋಗ್ಬೇಕಂದ್ರೆ 10 ಮಂದಿಗೆ ಕೇಳಿ ನಿನ್ನ ಬೀಗರ ಮನೆಗೆ ಹೋಗಿದಿ, ಅವ್ರು ಹೇಳವ್ರು ಕಲ್ತವ್ರ ಅದಾರ.
ಹೌದು. ಹೌದು.
ನೀ ನನ್ನ ಬಲ್ಲೆ ಬಂದಿದೆ ಅಂದಂಗ ಐತಲ್ಲ ಮತ್ತ.
ಹೌದು ಹೌದು.
ಆ ನೀ ಕಲ್ತಾವಿಲ್ಲ ರೈತಿದ್ದಿ, ನಾ ಕಲ್ತಾವಿದ್ದಪ್ಪ, ನೀ ನನ್ನ ಕಣ್ಣು ಮುಚ್ಚಿ ಎಲ್ಲಿ ಒಯ್ದು ಬಿಡ್ತಿ ಬಿಡು.
ಹೌದು.
ಇಲ್ಲಿದ ಅಮೇರಿಕಕ್ಕೆ ಹೋಗ್ತಾ ಬರೇ ನೇಟ್ ಮ್ಯಾಗ.
ಹೌದು.
ಏನು
ನೇಟ್ರಿ ಮ್ಯಾಗ
ಇಂಟರ್ನಲ್ ಹಿಂಗ ಜಗತ್ತೆ ನಡೆದಾದ.
ಹೌದು.
ಸತ್ಯಪ್ಪ ಕಾಕಾಗ ಭಂಡಾರ ಕೊಟ್ರಿ.
ಹಾ.
ಈಗೆಲ್ಲ ಠರ ಹೊಡೆದು ಹಿರೋಡೇಶ್ವರ ಮುತ್ಯನ ಜಾತ್ರೆ ಇದು. ಬಬಲಾದಿ ಶಾಖಾ ಮಠ ಬಿದ್ರಿ ಗ್ರಾಮದಿಂದ ಕಡೆಲ್ಲ ಸುತ್ತಮುತ್ತ ಊರದಿಂದ ತತ್ವಜ್ಞಾನಿಗಳು ಬಂದೀರಿ.
ಬಂದಾರ್ಯಪ್ಪ.
ಹೌದಾ ಇಲ್ಲ?
ಹೌದು.
ನಾವೊಂದು ಮಾತೆ ಕೇಳತ್ತ,
ಏನ್ರಿಪ್ಪ?
ಫೋನ್ ಹಚ್ಚಿ ಮುಖಾಂತರವಾಗಿ, ಫೋನ್ ಮುಖಾಂತರವಾಗಿನೇ ಭಂಡಾರ ಕೊಟ್ಟಿರೋ ಏನ ನೇರವಾಗಿ ಹಳ್ಳೂರ್ಗೆ ಹೋಗಿ ಭಂಡಾರ ಕೊಟ್ಟಿರಿ? ಫೋನ್ ಮುಖಾಂತರ ಕೊಟ್ಟಿರಿ ಇಲ್ಲ?
ಹೌದು.
ಇದು ತಯಾರು ಮಾಡಿದವ್ರು ಯಾರು?
ಯಾರಪ್ಪ?
ಕಲತವ್ರು.
ಹೌದು.
ಮತ್ತ ಮೊದಲನೇ ಇದ್ದವನೇ ಇದ್ದಲ್ಲ ಮೇಟಿ ನೋಡು, ಕೋಟಿ ವಿದ್ಯೆ ಇಲ್ಲ ಕ್ಕಿಂತಲೂ ಮೇಟಿ ವಿದ್ಯೆ ನಿಂದ ಹಚ್ಚಿತ್ತಲ್ಲ.
ಹೌದು.
ಮಟ್ಟಿ ಹೊಡೆಯವ್ರೇ ಇದ್ರಲ್ಲ, ಅದೇ ಉಳ್ದದ ಈಗ. ಆ ಕಾಲದಾಗ ನಾಲ್ಕು ನಾಲ್ಕು ಎತ್ತುಗಳು ಕೂಡಿಸಿ ಮಟ್ಟಿ ಹೊಡಿತಿದ್ರು, ಈಗ ಉಳ್ದದೇನು?
ಹೌದು.
ಬದಲಾಗಲಗತ್ತದ ಜಗತ್ತ ಯಾರಿಂದ? ಶಿಕ್ಷಣ ಕ್ರಾಂತಿ.
ಹೌದು.
ನಾವು ಕಲ್ತಿಲ್ಲ ಖರೆ, ನಮ್ಮ ಮಕ್ಕಳಿಗೆ ವಿದ್ಯೆ ಮಾಡಬೇಕು, ವಿದ್ಯಾವಂತರು ಮಾಡ್ಬೇಕಂತೇಳಿ ಛಲ ತೊಟ್ಟಿರಿ ಇಲ್ಲ?
ಹೌದು.
ಯಾಕ? ಕಲೀಲಾರ್ದು ಅಜ್ಞಾನದ, ಕಲೀಲಾರ್ದು ಅಜ್ಞಾನ, ಕಲಿತುದು ಜ್ಞಾನದ.
ಹೌದು. ಅಜ್ಞಾನದ. ಹೌದು.
ವಿದ್ಯಾಕ ವಿನಯ ಒಪ್ಪುತ್ತದತ್ತ.
ಹೌದು.
ವಿದ್ಯಾಕ ವಿನಯದಿಂದಲೇ ವಿದ್ಯೆ ಒಪ್ಪುದದ.
ಹೌದು.
ವಿದ್ಯಾ ಕಲೀಲಾರದವ್ರದ್ದು ಕೆಲಸ ಇಲ್ಲಪ್ಪ. ಮೊಬೈಲ್ದಾಗ ಜಗತ್ತದಾಗ ನಡೆದಂಥದ್ದು ಈ ಸತ್ತ ಈ ಹೆಬ್ಬಳಟ್ಟಿ ಗ್ರಾಮದಾಗ ಹಾಡಿಕೆ ನಡೆದವ, ಈಶಾ ಹಿಂಗೆ ನಡೆದದ ಅಂತೇಳಿ ಕೂತು ಅಮೇರಿಕದಾಗ ಕೂತು ನೋಡವ್ರ ಅದಾರ. ಇದು ಕಲ್ತದ ಪ್ರಭಾವದಿಂದ.
ಹೌದು.
ನೀ ಏನ್ ಮಾಡ್ದಿ? ಬರೀ ನೇಗಿಲೆ ಹೊಡೆದಿ. ಹೆಂಗಾಗ್ತದ ಗೊತ್ತದ್ರಿ ಇದು?
ಹೆಂಗ್ರಿಪ್ಪ?
ಲಕ್ಷ ಇಡ್ರಿ, ವಿಷಯ ಚಂದ ಹೊತ್ಯಾದ.
ಹೌದು.
ಒಬ್ಬ ರೈತ ಏನ್ ಮಾಡ್ದ, ಅವನ ಕೆಲಸ ಇತ್ತದ ಇನ್ನ ಏನು?
ಏನ್ರಿಪ್ಪ?
ಮುಂಜಾನೆ ಎದ್ದ ಬಳಕ ಝಳಕ ಮಾಡ್ದ ಅಂದ್ರ ದೇವ್ರ ಪೂಜೆ ಮಾಡಿ ಇವತ್ತಿ ಪಟ್ಟ ಹೊಡೆದು ಚಾ ನಾಷ್ಟ ಆಯ್ತಂದ್ರ ದನಗಳ ಕೊಟ್ಟಿಗೆ ಕೋಲ್ಯಾನ ಎತ್ತುಗಳ ಬಿಚ್ಚುದು, ಹೊಲದಾಗ ಗಳೆ ಹೊಡೆಯೋದು, ಇದು ರೈತನ ಕೆಲಸದ.
ಹೌದು. ಹೌದು.
ಒಬ್ಬ ರೈತ ಏನ್ ಮಾಡ್ದ?
ಏನ್ ಮಾಡ್ದ?
ಪೂಜೆ ಪುನಸ್ಕಾರ ಊಟ ತಾಟ ಎಲ್ಲ ಇತ್ತು.
ಹೌದು.
ಎತ್ತುಗಳ ತಗೊಂಡ ಹೊಲದಾಗ ನೇಗಲ್ ಹೊಳ್ಳಿಗತ್ತಾನ.
ಹೌದು.
ಎತ್ತುಗಳ ತಗೊಂಡು ಹೊಲಕ್ ಒಯ್ದಾನ, ಹೊಲದಾಗ ನೇಗಲ್ ಹುಡ್ಯಾನ.
ಹಾ.
ಅವ ಎಂದೂ ಕಲ್ತಾವಿಲ್ಲ, ಅವನಿಗೆ ಏನೂ ಖೂನೇ ಇಲ್ರಿ.
ಹೌದು.
ಹೊರಗಿನ ಜಗತ್ತೆ ಗೊತ್ತಿದ್ದಿತ್ತಲ್ಲ ಅವನಿಗೆ.
ಹೌದು.
ನೇಗಲಿಗೆ ಹತ್ತಿ ಒಂದು ಕನ್ನಡಿ ಎತ್ತದ.
ಹೌದು.
ಕನ್ನಡಿ ತೋಣನ ಮ್ಯಾಗೆಲ್ಲ ಮಣ್ಣು ಬಿದ್ದಿತ್ತು. ತಲೆಗೆ ಒಂದು ಟಾವೆಲ್ ಕಟ್ಟಿದ, ಟಾವೆಲ್ ಹುಚ್ಚದ, ಕನ್ನಡಿ ಎಲ್ಲ ಕನ್ನಡಿ ಮ್ಯಾಗಿನ ಮಣ್ಣು ಒರೆಸದ.
ಹೌದು.
ನೋಡ್ತಾನ, ಅವನ ಮುಖನೇ ಕಾಣಿಸ್ಲಗತ್ತದ.
ಹಾ.
ಯಾನಂದ?
ಏನಂದ?
ನಮ್ಮ ಅಪ್ಪ ತೀರ್ಕೊಂಡು 12 ವರ್ಷ ಇತ್ತು, ನಮ್ಮ ಅಪ್ಪ ಭೇಟಿ ಆದಲ್ಲ ನನಗಂದವ.
ಹಾ.
ಕನ್ನಡಿ ಅನ್ನೋದೇ ಅವನಿಗೆ ಗೊತ್ತಿಲ್ಲ. ಅದ್ರೊಳಗೆ ಮುಖ ಯಾರು ಕಾಣಿಸ್ಲಗತ್ತದ?
ತಂದೆ.
ಅವಂದೇ ಕಾಣಿಸ್ಲಗತ್ತದ. ಕರೆ ಅವ ಏನತ್ತಾನ, ನಮ್ಮ ಅಪ್ಪ ಸತ್ 12 ವರ್ಷ ಇತ್ತು, ನಮ್ಮ ಅಪ್ಪ ನನಗ ಭೇಟಿ ಆದಲ್ಲ, ಇದು ಒಯ್ದು ನಮ್ಮ ಮನ್ಯಾಗ ಟ್ರಂಕ್ದೊಳಗ ಪೇಟಿ ಒಳಗ ಸಜ್ಜ ಅದ ಏನತ್ತಾರ ಸಂದಕದಾಗ ಒಯ್ದಿಡ್ಬೇಕಂತ ಹೇಳಿ ಅದು ಟಾವೆಲ್ದಾಗ ಮುಚ್ಕೊಂಡು ಮನೆಗೆ ಬಂದ.
ಹೌದು.
ಟಾವೆಲದೊಳಗ ಮುಚ್ಕೊಂಡು ಮನೆಗೆ ಬಂದ, ಪೇಟ್ಯಾಗಿಟ್ಟ. ದಿನ ದೇವ್ರ ಪೂಜೆ ಏನ್ ಮಾಡ್ತಿದ್ರು ನೋಡ್ರಿ.
ಹಾ.
ಅವು ಎರಡು ಉದ್ಗಾಡಿ ತಗೊಂಡು ಉದ್ಕಡಿ ಆ ಸಂದಕ ಎತ್ತಿ ಸಂದಕದೊಳಗೆ ಅದ ಕನ್ನಡಿ ನೋಡವ ಮುಖ ಕಾಣುತ್ತಿತ್ತು, ಬೆಳಗುತ್ತಿದ್ದ.
ಉದಕಡಿಲಿ
ಉದ್ಕಡಿ ಬೆಳಗ್ಗೆ ಬೆಳಿಗ್ಗೆ ಒಯ್ದು ದೇವ್ರ ಕೋಲ್ಯಾಗ ಒಯ್ದು ಹಚ್ಚದ ಅಂದ್ರ ಅವಾಗ ಎತ್ಕೊಳ್ ತಗೊಂಡ ಮತ್ತ ಹೊಲಕ್ ಹೋಗವ್ರಿ.
ದಿನನಿತ್ಯ ನಡೀತು ಹಿಂಗ.
8-10 ದಿನ ನಡೀತು. ಹೆಂಡ್ತಿ ವಿಚಾರ ಮಾಡಿದಳು. ಅವನ ಹೆಂಡ್ತಿ ಆನಂದಳು, ನಮ್ಮ ಮಾಲಕ ದಿನ ದೇವರು ಜಗಲಿ ಕೋಲಿಗೆ ಹೋಗಿ ದೇವ್ರ ಪೂಜೆ ಮಾಡಿ ಉದ್ಕಡೆ ಅಲ್ಲೇ ಹಚ್ಚುತ್ತಿದ್ದ, ಸಂದದ ಕಡೆ ಯಾಕ ಎರಡು ಉದ್ಕಡಿ ಒಯ್ಲಿಗತ್ತಾನ?
ಏನಂದ್ರಿಪ್ಪ? ಹಾ.
ಇವ ಎತ್ಕೊಳ್ ತಗೊಂಡು ಹೋದ ಬಳಕ ಅಕ್ಕಿ ಹೋದಳ್ರಿ ಪೇಟಿ ಕಡಿ.
ಹೌದು.
ಸಂದಕ್ಕೆತ್ತಿ ನೋಡ್ತಾಳ, ಅಕ್ಕಿಗೆ ಕನ್ನಡಿ ಅನ್ನೋದೇ ಗೊತ್ತಿದ್ದಿತ್ತಲ್ಲ ಅಕ್ಕಿಗೂ.
ಆಕಿಗೂ ಗೊತ್ತಿಲ್ಲ.
ಅಕ್ಕಿ ನೋಡಿದಳು, ನನಗ ಸಂಶಯನೇ ಇತ್ತ, ಯವ್ವ ಯಾನ ಮೋಸ ಐತ, ನಮ್ಮ ಅವ್ವಪ್ಪರು ಎಂತಾರು ಮನ್ಯಾಗ ಕೊಟ್ರ ಅಲ್ಲಗತ್ತಳ ಅಕ್ಕಿ.
ಹಾ.
ಆ ಅತ್ತೀರಿ ಬರ್ರಿ ಕಡೆ ಅಂದಳು.
ಹಾ.
ಅವ್ರ ಅತ್ತಿಗೆ ಕರೀತಾಳ, ಬರ್ರಿ ಕಡೆ, ನಿಮ್ಮ ಮಗನ ವರ್ಣನ ಎಟ್ಟು ಹೇಳ್ತಿದೆ ಹಡದವ,
ಇಲ್ಲಿ ನೋಡು,
ಇಲ್ಲಿ ನೋಡು, ನನಗೂ ನಿನಗೂ ಕಣ್ಣಾಗ ಮಣ್ಣು ಹಾಕಿ ನಿನ್ನ ಮಗ ಮತ್ತೊಬ್ಬಕ್ಕಿಗೆ ಸಂದಕದಾಗ ತಂದಿಟ್ಟ ಅಂದಳಕ್ಕಿ.
ತನ್ನ ಮಾರಿ ನೋಡ್ಯಾಳ ಒಳಗ.
ಏ ತಂಗಿ, ನನ್ನ ಮಗ ಹಂಗಿಲ್ಲ ತಿಳಿ ಮುದುಕ್ ಹೇಳ್ತಾಳ.
ಹಾ.
ಏ ಹುಚ್ಚಿ, ಇಲ್ಲೇ ಹಾಳ ಬಾ ನೋಡಗತ್ತಿ.
ಹಾ.
ಇಕ್ಕಿ ಬಂದಳ್ರಿ ಅತ್ತಿ, ಸರಿ ತಂಗಿ ಸರಿ ತಂಗಿ ಅಂದಳು.
ಆಕಿಗೂ ಗೊತ್ತಿಲ್ಲ.
ಮುದುಕೆಲ್ಲ ತಲಿ ಬೆಳ್ಳಗಾಗಿತ್ತು, ಶರೀರ ಹಣ್ಣಾಗಿತ್ತು. ಮುದುಕಿಗೂ ಕನ್ನಡಿ ಅನ್ನೋದು ಗೊತ್ತಿದ್ದಿತ್ತಲ್ಲ. ಅಕ್ಕಿ ಸಂದಕ್ಕೆತ್ತಿ ನೋಡಿದಳು. ಮುದುಕಿ ಏನತ್ತಾಳ್ರಿ?
ಏನತ್ತಾಳ್ರಿಪ್ಪ?
ಅಲ್ಲ ನನ್ನ ಹಾಟ್ಯ ಇಡಾದ ಇಟ್ಟಾನ, ಹರಿಯದಕ್ಕಿಗೆ ಇಟ್ಟಾನ, ಮುದುಕಿಗೆ ಇಟ್ಟಾನ.
ಕಾಂಡಾಳ್ದಾಗ ನೋಡಿ ತಂದೆ ಮಾರಿ ಕಾಣಿಸ್ಲತ್ತದ ಮತ್ತ.
ಮುದುಕಿ ತಂದೆ ನೋಡುದಲ್ರಿ.
ಹಾ.
ಕಲೀಲಾರ ಕಾಲಾಗ ಹಿಟ್ಟು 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 ರೈತರ ಹೈರಾಣ ಅದ.
ಹಾ.
ಇಟ್ಟು ಗುದುಮರಿಗೆ ಅದಿಲ್ಲ.
ಹಾ, ಆದ್ರಿಪ್ಪ.
ಖರೆ ಕಲ್ತವ್ರದ್ ಹಂಗಿಲ್ಲ.
ಹೆಂಗದ?
ಕಲ್ತವ್ರು ಹಾಂಗಿಲ್ಲ, ರೊಟೇಷನ್ ಚಾಕೋರಿಗೆ ಹೋಗುತ್ತದ.
ಹಾ. ಹೌದು.
ಕಲ್ತವ್ರು ಜೀವನ ಆನಂದದಾಗದ, ರೈತರ ಜೀವನ ದುಃಖದಾಗದ.
ಹೌದು. ಹೌದು.
ಹೇಳ್ತ ಕೇಳ್ರಿ, ಬಹಳ ವರ್ಷದ ಬೇಡ, ಇದೇ ವರ್ಷದಿಂದ ಹೇಳೋನು.
ಹೆಂಗ್ರಿಪ್ಪ?
ವರ್ಷದಕ್ಕಿಂತ ಈ ವರ್ಷ ಮಳಿ ಹೆಚ್ಚಾಗ್ಯಾದ, ಆಗ್ಯದಿಲ್ಲ?
ಆಗ್ಯದ್ರಿಪ್ಪ, ಆಗ್ಯದ.
ಹೊಲದಾಗ ಎಲ್ಲಾರು ಏನು ಮಾಡಿದೆವು, ಬಿತ್ತಿ ಬೆಳಿ ತೆಗಿಬೇಕಂತೇಳಿ ಬೀಜ ಬಿತ್ತಿದೆವು.
ಹೌದು.
ಯಾರ ತೊಗರಿ ಬಿತ್ತ್ಯಾರ, ಯಾರ ಗೊಂಜಾಳ ಬಿತ್ತ್ಯಾರ, ಯಾರ ಶೇಂಗಾ ಬಿತ್ತ್ಯಾರ, ಯಾರ ಉದ್ದ ಬಿತ್ತ್ಯಾರ, ಹಿಂಗೆಲ್ಲ ಬಿತ್ತ್ಯಾರ.
ಬಿತ್ತ್ಯಾರ.
ನೀನು ಬಿತ್ತಿದಿಲ್ಲ ಮಸ್ತರ?
ಹಾ, ಮೆಕ್ಕೆಜೋಳ ಬಿತ್ತೇನ್ರಿ ಅವ.
ಹಿಂಗೆಲ್ಲಾನೇ ಬಿತ್ತ್ಯಾರ.
ಹೌದು.
ಅದಕ್ಕೆ ಗೊಬ್ಬರ ಕಟ್ಟ್ಯಾರ, ನೀರು ಬಿಟ್ಟಾರ.
ಹೌದ್.
ಈ ವರ್ಷ ಆಕಾಶ ಮೇತಾಗಿ ಮಳಿ ಹೆಚ್ಚಾಗ್ಯಾದ, ಆಗ್ಯದಿಲ್ರಿ?
ಹೌದು. ಆಗ್ಯದ್ರಿಪ್ಪ.
ತೊಗರಿ ಎಲ್ಲ ಕೊಳ್ಳೆ ಹೈಲಿಗತ್ತಾವ.
ಹೌದು.
ರೈತನ ಜೀವನ ದುಃಖಕ್ಕೆ ಬಂದಾದ, ಬಂದದಿಲ್ಲ?
ಬಂದಾದ. ಬಂದಾದ.
ಇದು ಮಳಿ ಬರ್ಲಿ ಬೀಳ್ಲಿ, ಏನು ಮಳಿ ಬರ್ಲಿ ಬೀಳ್ಲಿ, ನೌಕರದಾರಗ ಎದುರು ದುಃಖ ಅದೇನು?
ಹೌದು. ಇಲ್ರಿಪ್ಪ.
ಮುಂಜಾನೆ 10 ಗಂಟೆಗೆ ಹೋಗಿ ಸಹಿ ಮಾಡ್ದಂದ್ರ 5 ಗಂಟೆಗೆ ಮನೆಗೆ ಬರ್ತಾನ.
ಹಾ.
ಮಳಿ ಹೆಚ್ಚಾಗ್ಯದ ಅಂತೇಳಿ ಪಗಾರ ಕಮ್ಮಿಗೆ ಕೊಟ್ಟಾರೇನ ಅವನಿಗೆ?
ಇಲ್ಲ.
ನಿಮಗ್ ಕೇಳ್ತ ಕೂತವ್ರಿಗೆ, ಏ ಇಲ್ಲ ಈ ವರ್ಷ ಒಟ್ಟು ಬರ ಬಿದ್ದದ, ಮಳಿನೇ ಬಂದಿಲ್ಲ, ಇದೊಂದು ತಿಂಗಳು ನೀನು ಕೊಡಲ್ಲ ಪಗಾರ ಅಂತ ಹಿಂಗ ಅಂದಾರೇನು?
ಇಲ್ರಿಪ್ಪ.
ಅಟ್ಟೆ ಅಲ್ಲ, 365 ದಿನದಾಗ 2 ತಿಂಗಳ ನೌಕರದಾರದವ್ರಿಗೆ ಸುಟ್ಟಿ ಅದ.
ಹೌದು.
ಖರೆ ನೀ ರೈತಿದ್ದಿ, ರಾತ್ರಿ 12 ಗಂಟೆಗೆ ಮೋಟ್ರ್ ಚಾಲು ಮಾಡ್ಲಿಕ್ಕೆ ಹೋಗ್ಬೇಕು, ಹೌದಿಲ್ಲ?
ಹೌದು. ಹೌದು.
ಮುಂಜಾನೆ 8 ಗಂಟೆ ತನ ನೀರು ಉಣಿಸಬೇಕು.
ಹೌದು.
ಅಟ್ಟೆ ಅಲ್ಲ, ಹಲವಾರು ರೋಗಗಳು ಬರ್ತವೆ ಬೆಳಿಗ್ಗೆ.
ಹೌದು.
ಕಷ್ಟಪಟ್ಟು ದುಡಿದ್ರ ಮಾತ್ರ ನಿನಗ ಒಂದು 4 ಕಾಳ ಏನಾಗತ್ತದ, ಬದುಕು ಬರ್ತದ, ಇಲ್ಲದ್ರ ಬರಂಗಿಲ್ಲ, ನಿನಗ ದುಃಖದ.
ಹೌದು.
ಈಗ ಕೇಳುನು, ಸರ್ವ ಸಾಧಾರಣವಾಗಿ ಜಗತ್ತದಾಗ ಒಣ ಬರ ಇರ್ಲಿ ಹಸಿ ಬರ ಇರ್ಲಿ, ಬರಗಳು ಬಿದ್ದಾವ.
ಹಾ. ಹೌದು.
ಬಿದ್ದ ಬಳಕ ರೈತರ ದೇಣೆ ಹೆಚ್ಚಾಗಿ ಊರ್ಲ್ ಹಾಕೊಂಡ್ರ, ಆತ್ಮಹತ್ಯೆ ಮಾಡ್ಕೊಂಡಾರಿಲ್ಲ?
ಹಾ. ಮಾಡ್ಕೊಂಡಾರ್ರಿಪ್ಪ.
ನೌಕರದಾರ ಎಸ್ ಮಂದಿ ಆತ್ಮಹತ್ಯೆ ಮಾಡ್ಕೊಂಡಾರ, ರೈತರು ಎಸ್ ಮಂದಿ ಆತ್ಮಹತ್ಯೆ ಮಾಡ್ಕೊಂಡಾರ್ರಿ? ಯಾರ ಪಾಲು ಹೆಚ್ಚಾಗ್ಯದ ಆತ್ಮಹತ್ಯೆ ಮಾಡ್ಕೊಳಕ?
ಹಾ.
ರೈತರದ ಹೆಚ್ಚದ.
ಹೌದು.
ನಿನಗ ಕೇಳ್ತನ, ರೈತ ದೊಡ್ಡವ, ರೈತ ದೊಡ್ಡವ, ರೈತ ದೊಡ್ಡವ ಅತ್ತಿ, ನೀ ದೊಡ್ಡವ ಇದ್ದೆ ಅಂದ್ರೆ ನೀ ಯಾಕೆ ಊರ್ಲ್ ಹಾಕೋತಿದಿ?
ಹೌದು.
ಹೌದಿಲ್ಲ?
ಹೌದು.
ನೀ ದೊಡ್ಡವ ಇಲ್ಲ, ನೀ ದೊಡ್ಡವಿದ್ದೆ ಅಂದ್ರೆ ನೀ ಯಾಕೆ ಊರ್ಲ್ ಹಾಕೋತಿದಿ?
ಬಡತನ ಮನತಾನದಾಗೆ ಹುಟ್ಟಿ ಬಂದು ತಮಿಳುನಾಡು ಭಾಗದೊಳಗ ಹುಟ್ಟ್ಯಾರ.
ಹೌದು.
ಅಷ್ಟೇ ಅಲ್ಲ, ಇದೇ ನಮ್ಮ ಪುಣ್ಯ ಭಾರತ ಭೂಮಿ ಒಳಗ ನಮಗ ನಿಮಗ ಅಣು ಅಸ್ತ್ರಗಳನ್ನ ಹ್ಯಾಂಗ ನಿರ್ಮಾಣ ಮಾಡೋದು ಕಲಿಸಿ ನಮಗ ನಿಮಗ ವಿಜ್ಞಾನ ಪ್ರಕ್ಷೇಪಣದಾಗ ಮುಗುಲೆತ್ರಗ ಮುಟ್ಟಂಗ ಜ್ಞಾನ ಕೊಟ್ಟು ಹೋದ್ರು ಡಾಕ್ಟರ್ APJ Abdul Kalam. ಬಂಧುಗಳೇ, ಇವರು ಕಲತವರು.
ಹೌದು.
APJ Abdul Kalam ಯಾರು? Doctor APJ Abdul Kalam, Abdul Fakir. ನೋಡಿ ಅವ್ರ ಹೆಸರು ಏನದ?
ಏನಾದ್ರಿಪ್ಪ?
APJ Abdul ಕಲಾಂದ ಹೆಸರ ಅಬ್ದುಲ್ ಫಕೀರ್ ಅದ.
ಹೌದು.
ಇಸ್ಲಾಮ ಧರ್ಮದಲ್ಲಿ ಹುಟ್ಟಿದ್ರು ಕೂಡ ಭಾರತದ ಮಣ್ಣಿನ ಋಣ ಮುಟ್ಟಿಸೋದಕ್ಕಾಗಿ ಅಣುಸಾಟ ನಿರ್ಮಾಣಗಳನ್ನ ಮಾಡಿದ್ರು. ಹೊರದೇಶದ ಎಷ್ಟು ವೈರಿಗಳದಾರ, ಭಾರತದ ಪುಣ್ಯ ಭೂಮಿ ಭಾರತ ದೇಶಕ್ಕೆ ಅಂಜಬೇಕಂದ್ರ ನಮ್ಮಲ್ಲಿ ಇದ್ದಂತ ಅಣುಭಾಮದ ಅಂಜಿಕೆಗಾಗಿ ಬಂಧುಗಳು ಯಾರು ಮಾಡಿದ್ರು? ಇದು ವಿಜ್ಞಾನದವರು ಮಾಡಿದ್ರು.
ಹೌದು.
ವಿಜ್ಞಾನದವರು ನೀವು ಹೋಗಿ ನೋಡ, ನೀನು ಕೊಡ್ತಾರೆ ನೋಡುನು.
ಕೊಡಲ್ಲ.
ಕಲತವ ಬೇಕು, ಡಿಗ್ರಿ ಮುಗಿಬೇಕು.
ಹೌದು.
ಅದೇ ಡಿಗ್ರಿವನ್ನು ಮುಗಿಸಿ APJ Abdul Kalam Bharat ದೇಶದ ಬೌಟ ಮುಗುಲೆತ್ತರಕ್ಕೆ ಮುಟ್ಟಿಸಿದ್ರು ಬಂಧುಗಳೇ. ಇದು ಕಲಿತವರು ದೊಡ್ಡವರು.
ಹೌದು.
ಅದಕ್ಕ ಒಂದು ಮಾತ, ನೀ ಕಲ್ತಿಲ್ಲಪ್ಪ, ಕೇಳಬೇಕಾಗ್ಯದ ನಿನಗಿಲ್ಲಿ.
ಕೇಳ್ರಿಲ್ಲ.
ನೀ ಕಲ್ತಿಲ್ಲ ಖರೆ, ವಿಷಯ ಏನು ಕರೆಕ್ಟ್ ಮಾತಾಡದೆ ಏನು ತಪ್ಪು ಮಾತಾಡದೆ ದೈವ ತೂಕ ಹಾಕಬೇಕು.
ಹೌದು.
ದಿಲ್ಲಿ ಹಸ್ತಿನಾವತಿ ಪಟ್ಟಣ, ಈಗಿಂದು ದಿಲ್ಲಿ.
ಹೌದು.
ಅಕ್ಬರ್ ಬಾದಶಾನ ರಾಜವಾಡಿ ಒಳಗ ಚತುರ ಬಿರ್ಬಲ ನಾವು ಇದ್ದ ಅಂತೇಳಿ ನೀನೇ ಅಂದಿದಿ.
ಹೌದು ಅಂದಾರ್ಯಪ್ಪ.
ಬಿರ್ಬಲ ಪ್ರಧಾನಿ ಇದ್ದ.
ಹೌದು.
ಚತುರತೆದೊಳಗ ನಿಪುಣ ಇದ್ದ ಬಿರ್ಬಲ.
ಹೌದು.
ಖರೆ ತನ್ನ ಹೆಂಡತಿಯ ತಮ್ಮ ಇದ್ದಂತ ಮೊಹಮ್ಮದ ಅವ ಆ ಒಂದು ಪ್ರಧಾನಿ ಆಗಬೇಕಂತೇಳಿ ಬಿರ್ಬಲ್ಗ ಅವನಿಗೆ ಪರೀಕ್ಷೆ ಇತ್ತು. ಇಬ್ರಿಗೆ ಏನು ಕೊಟ್ರು?
ಏನು ಕೊಟ್ಟರ್ಯಪ್ಪ?
ಕಾಳುಗಳ ಕೊಟ್ರು.
ಹೌದು.
ಇವ ಬಿತ್ತದ, ಅವ ಬಿತ್ತಿಲ್ಲ, ಎಲ್ಲ ಅಡಕಿಲ್ ಗಡಿಗೆ ಇಟ್ರು.
ಹೌದು.
ಹಿಂಗ ಹಿಂಗ ಮಾಡಿದ್ರೆ ನಡೆಯಂಗಿಲ್ಲ. ಏನು ಚಿಕ್ಕಲ್ಕೆ ಅವ್ರ ಸಂಗಡ ದೂರ ಮಾತಾಡಿದ್ರೆ ವಿಷಯ ತಿಳಿತದ? ಏನು ಮಾತಾಡಿದ್ರು ಅವರು? ಅದು ಹೇಳುದದ.
ಹೇಳ್ರಪ್ಪ. ಹೇಳ್ರಿ.
ಬಿರ್ಬಲ ಚತುರತೆಯಿಂದ ಒಂದು ನಾಲ್ಕು ಕಾಳಿಗೆ ನಾಲ್ಕು ಚೀಲ ಬದುಕು ಮಾಡ್ದ.
ಹೌದು.
ಖರೆ ಇವ ಎಲ್ಲ ಇವಂದೆಲ್ಲ ಯಾನಾಗಿವು ಎಲ್ಲ ಬುರ್ಬುರಿ ಹತ್ತಿ ಹೋಗಿವತ್ತೇಳಿ ಹೇಳಿದ್ರಿ.
ಹಾ.
ಖರೆ ನನಗೆ ಇಲ್ಲಿ ಯಾನ ಕೇಳುದದ?
ಏನ್ರಿಪ್ಪ?
ಅಕ್ಬರ ಬಾದಶಾನ ಆಸ್ಥಾನದಾಗ ಅವ ಇಸ್ಲಾಮ ಧರ್ಮದವಿದ್ದ, ಬಿರ್ಬಲ ಚತುರಿದ್ದ, ಅವ ಹಾಲು ಮತದ ಧರ್ಮದವಿದ್ದ ಅಂತೇಳಿ ನೀ ಮಾತಾಡಿದಿ.
ಹಾ.
ನಿನಗೆ ಯಾರು ಹೇಳಿದ್ರು ಬಿರ್ಬಲ್ ಹಾಲು ಮತದವ ಅದಾನಂತ ಹೇಳಿ?
ಹೌದು.
ನಾ ದೈವದವ್ರಿಗೆ ಕೇಳತ್ತ, ಬಿರ್ಬಾಲ ಹಾಲು ಮತದ ಅದಾನ ಅಂತೇಳಿ ಇವ್ರಿಗೆ ಯಾರು ಹೇಳಿದ್ರ ಹತ್ತ
ಬೇಕಲ್ಲ.
ಯಾರಿಗೂ ನಿಮ್ಮ ಪುರಾಣದಾಗ ಬರದ್ರ ಅದಕ್ಕೆ ನಂದು ತಪ್ಪು ಅಲ್ಲಕ್ಕೆ ಬರಂಗಿಲ್ಲ.
ಹೌದು.
ಇವ ಬಿರ್ಬಾಲ ಮಹೇಶ್ ದಾಸ್, ಇವ
ಹೌದು.
ದಾಸ ಮನತಾನ ಅಂತೇಳಿ ಒಂದು ಪುರಾಣ ಒಂದು ಪುಸ್ತಕ ಹೇಳ್ತದ. ಇವ ಬ್ರಾಹ್ಮಣರ ಪೈಕಿ ಅಂತೇಳಿ ಒಂದು ಪುಸ್ತಕ ಹೇಳ್ತದ.
ಹೌದು.
ಖರೆ ನಿಜವಾದ ಹೆಸರ ಮಹೇಶ್ ದಾಸ.
ಹೌದು.
ಮತ್ತ ಇವ ಹಾಲು ಮತಕ್ಕ ಅವ ದಾಸ ಅಂದ್ರೆ ಹ್ಯಾಂಗ ಕನಕದಾಸ ಹಾಲು ಮತದಾಗ ಹ್ಯಾಂಗ ಹಂಗ ಮಹೇಶ್ ದಾಸ್ ಅಂದಾರ ಅಂತೇಳಿ ಅದಕ್ಕೆ ಹಾಲು ಮತ ಹೋಲಿಸ್ಯಾರ ಯಾರಿಗೂ ನೀವ್ರು ಅಲ್ಲ, ಅವ ಬ್ರಾಹ್ಮಣ ಮನತಾನದವ.
ಹೌದು.
ಇದು ಪುಸ್ತಕ ಹೇಳ್ತದ್ರಿ, ನನ್ನ ಮನ್ಯಾಗ ಹುಟ್ಟಿಲಿದ ಮಾತ.
ಹೌದು.
ಖರೆ ನೀವು ಇದಕ್ಕೆ ವಿಶ್ಲೇಷಣೆ ಮಾಡಿ ನಂದು ತಪ್ಪಿತ್ತಂದ್ರ ಹಿಂಗೆ ಹಾಲು ಮತದಿಂದ ಹುಟ್ಟ್ಯಾನ ಇವ್ರ ತಾಯಿ ತಂದೆ ಇವ್ರೇ ಇಟ್ಟು ಚತುರಾಯ್ತಿದಿಂದ ಎದ್ದ ಅಂತೇಳಿ ಮುಂದಿನ ಸಂಧಿಗೆ ಹೇಳಿದ್ರೆ ಅದಕ್ಕೆ ನಮ್ದೇನು ನಕ್ಕೋ ಇಲ್ಲ.
ಹೌದು.
ಇನ್ನೊಂದು ಮಾತು ಕೇಳಿರಿ ನನಗೆ ನೀವು.
ಏನತ್ತ?
5 ಮಂದಿ ಪಾಂಡವರ ತಂದೆ ಪಂಡು ರಾಜ, ಹೌದಿಲ್ಲ?
ಹೌದು. ಹೌದಾ?
ಅವ ತೀರಿ ಹೋದ ಬಳಿಕ ಅವನ ಶರೀರ 5 ಮಂದಿ ಎಲ್ಲ ಭಾಗ ಮಾಡಿ ಉಂಡ್ರಿ ಅಂತೇಳಿ ಹೇಳ್ಯಾನ.
ಹೇಳ್ಯಾರಪ್ಪ.
5 ಮಂದಿ ಉಂಡಾರ, ಇದ್ರ ಹಿನ್ನೆಲೆ ಕಾರಣ ಏನಂತೇಳಿ ನೀ ಕೇಳಿದಿ. ಇದಕ್ಕೆ ನನಗೊಂದು ಸಂಶಯ ಅದ, ನೇರವಾಗಿ ವಿಷಯ ಬಿಡಿಸೋದು ಬ್ಯಾಡಿಲ್ಲ ಇಲ್ಲಿ ಸಂಶಯ ಅದ.
ಹಾ ಹಾ
ಅರ್ಜುನ
ಲಕ್ಷ ಕುಡಿಯಪ್ಪ.
ಏನಂದ್ರ ನಿನಗ ನೋಡ್ರಿ, ಕಟ್ಟದಟ್ಟೆ ಉಳ್ದದ, ಬರೇ ತೊಗೊಂಡಾರ ಅವ್ರಿಗೆ.
ಹಾ.
ಅವ್ರಿಗೆ ತೊಗೊಂಡ್ರೆ ನನಗೆ ತೊಗೊಂಡ್ರೆ ಒಂದೇ ಐತಲ್ಲ ಇದು.
ಹೌದು.
ನಿನಗೆ ಹೇಳ್ತಾ ಆ ಪಾರ್ಟಿ ಬೆಳಿಬೇಡ, ಬಾಳ ಹೋಗ್ಯದ, ಥೋಡೆ ಉಳ್ದದ, ಅದನ್ನು ಹೊಲಕ್ಕೆ ಬಂದದ, ಆ ಕಡೆ ನೀ ಬೇನ್ ಹತ್ತಿ ಬೇಡ ಅರ್ಜುನ.
ಹಾ.
ಹೊಲದಾಗ ಪಾಲ್ಯಾನ ಬೇಡ, ನೀನೇ ತಗೋ ಖರೆ ನನ್ನ ಪಾಲಿಗಿರು. ನಿಮಗೆ ಕೇಳ್ತನ,
ಕೇಳ್ರಪ್ಪ.
5 ಮಂದಿ ಪಾಂಡವರು ಭಾಗ ಮಾಡಿ ಉಂಡಾರ ಅಂತೇಳಿ ನೀವು ಅಂದಿರ್ ನೋಡಿಲಿ, ನನಗೆ ಸಂಶಯ ಕಾಡ್ತದ. ಪಂಡು ರಾಜಾಗ 5 ಮಂದಿ ಮಕ್ಕಳು, ಅದ್ರ ಒಳಗ ನಕುಲ ಸಹದೇವ ಇಬ್ರೇ ಉಂಡಾರೋ ಏನ್ ಅವರು ಉಂಡಾರೋ ಪಕ್ಕ ನನಗ ಮುಂದಿನ ಸಂಧಿಗೆ ಹೇಳ್ರಿ.
ಹೌದು. ಹಾ.
ಇಲ್ಲಿ ಹಿಂದ ಗುಟ್ಟ ಬ್ಯಾರೆ ಅದ.
ಹೌದು.
ನಕುಲ ಸಹದೇವ ಅವರು ಇಬ್ಬರೇ ಉಂಡಾರೋ ಏನ್ 5 ಮಂದಿ ಉಂಡಾರೋ ಮುಂದಿನ ಸಂಧಿಗೆ ನಂಗೆ ವಿಶ್ಲೇಷಣೆ ಬೇಕದು.
ಹೌದು.
ಸುಮ್ಮ ಹೇಳಿ ಹೋಗೋದು ಬೇಡ. ಇಲ್ಲಪ್ಪ ನಂದೇ ಮಾತು ಜಾರಿ ಅದ, ಅವ್ರ ಇಬ್ಬರೇ ಉಂಡಾರ ಏನ ಕಾರಣಕ್ಕಂತೇಳಿ ಹಾಂಗ ಕೇಳು, ಅದರಂತೆ ಹೇಳತ್ತ.
ಹಾ.
ಹೌದಿಲ್ಲ?
ಹೌದು.
ಇಲ್ಲ 5 ಮಂದಿ ಅಂದ ಅದಕ್ಕೊಂದು ಬೇರೆ ಹೇಳೋದದ.
ಹಾ.
ಖರೆ ವಿಷಯ ಪ್ರಶ್ನೆ ನೇರವಾಗಿ ಇಲ್ಲಿ ದಿನ ಅದಕ್ಕೆ ಇದು ಅಂತರ ಉಳದಾದ.
ಹೌದು.
ಗಟ್ಟಿವಾದಂಥ ಪ್ರಶ್ನೆ ಮುಂದಿನ ಸಂಧಿಗೆ ಇದ್ರೊಳಗೆ ಏನು ಕೇಳದ ನೋಡ್ರಿ ನೀವು ಅಂದಿರಿ ನೋಡು. ಪಾಂಡವರು ಏನ ಪಂಡೂರಾಜನ ಧ್ಯೇಯ ನಕುಲ ಸಾಧ್ಯ ಉಂಡಾರೋ ಏನ 5 ಮಂದಿ ಉಂಡಾರೋ, ಇದು ಬಿಡಿಸಿ ಮೊದಲು ಹೇಳ್ಬೇಕು ನಮಗ.
ಹಾ.
ಅದಕ್ಕ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ಇವರಿಗೆ ಪಾಳೆ ಹೊಕ್ಕದ.
ಹಾಡಿ ಹಾ.
ಅದಕ್ಕೆ ಇದೇ ಮಾತು ಬಹಳ ಆಗತ್ತದ. ಪ್ರಶ್ನೆ ಉತ್ತರ ಅನ್ಕೋತ ಹೋದೆ ಅಂದ್ರೆ ಟೈಮ್ ಉಳಿಯಂಗಿಲ್ಲ. ನಿಮ್ಗೆ ಹಾಡು ಆಗಿರ್ಬೇಕು, ವಿಷಯನೂ ನಡೆದಂಗ ಆಗಿರ್ಬೇಕು.
ಹೌದು.
ಜಗತ್ತದಾಗ ನೌಕರದಾರರು ಎಲ್ಲಿ ಏನೇನು ಮಾಡಿದ್ರು ಅನ್ನೋದು ಮುಂದಿನ ಸಂಧಿಗೆ ಹೇಳ್ತಂದಾರ ಅವರು. ನಾನು ಹೇಳ್ತ ಮುಂದಿನ ಸಂಧಿಗೆ ನೌಕರದಾರದಿಂದ ಜಗತ್ತದಾಗ ಏನು ಆಗಲಗತ್ತದ ಅನ್ನೋದು ಮುಂದಿನ ಸಂಧಿಗೆ ಹೇಳೋದದ.
ಹೌದು.
ಅದಕ್ಕೆ ಬಹಳ ಮಾತಾಡೋದು ಬೇಡ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ
ಹಾಡಿ
ಹಿರಿಯ ಅನುಭಾವಿ ಕಲಾವಿದರಿಗೆ ಪಾಳೆ ಹೊಕ್ಕದ.
ಹೌದು.
ದೈವದವರು ಶಾಂತ ರೀತಿಯಿಂದ ಆ ಭಗವಂತನ ಸೇವಾದಲ್ಲಿ ತಲ್ಲೀನಾಗಬೇಕಂತೇಳಿ ತಮ್ಮಲ್ಲೇ ಕಳಕಳಿ ವಿನಂತಿ ಅದ.